ಇಲ್ಲಿ ವರ್ತೂರ್ ಸಂತೋಷ್ ಅವರ ಹಿಂದೆ ಗಮನಿಸಿ, ಇಲ್ಲಿ ಬ್ಯಾಲೆನ್ಸ್ ಮಾಡುವ ಟಾಸ್ಕ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಟಾಸ್ಕ್ ಇದು ನಾಳೆದು. ಲೈವ್ ಒನ್ನಲ್ಲಿ ತೋರಿಸ್ತಾ ಇದ್ರು, ಹಿಂದೆ ನೋಡ್ಬೋದು ನೀವು, ಬ್ಯಾಲೆನ್ಸ್ ಮಾಡುವ ಟಾಸ್ಕ್ ಇದು. ಇದರಲ್ಲಿ ವರ್ತೂರ್ ಸಂತೋಷ್ ಅವರು, ಡ್ರೋನ್ ಪ್ರತಾಪ್ ಅವರು, ಸಂಗೀತ ಅವರು ಈ ಒಂದು ಗೇಮ್ ಆಡಲು ಹೋಗಲಿದ್ದಾರೆ. ಅಂದರೆ ಮೂರು ಮೂರು ಜನಕ್ಕೆ ಈ ಒಂದು ಟಾಸ್ಕ್ನ ಕೊಡ್ತಾ ಇದ್ದಾರೆ. ಆ ಟಾಸ್ಕ್ನಲ್ಲಿ ಯಾರು ಪಾಯಿಂಟ್ಸ್ ಯಾರು ವಿನ್ ಆಗ್ತಾರೆ ನೋಡಿ, ಮೂರು ಮೂರು ಜನ ಒಬ್ಬೊಬ್ಬರು ಒಬ್ಬೊಬ್ಬರು ಆ ಪಾಯಿಂಟ್ಸ್ಗಳ ಲೆಕ್ಕಾಚಾರ ಮೇಲೆ ಹೋಗುತ್ತಿದ್ದು ಅವರು ಫೈನಲ್ಗೆ ಹೋಗ್ತಾರಂತಲೇ ಹೇಳ್ಬೋದು. ಇಲ್ಲಿ ನನ್ನ ಪ್ರಕಾರ ಅಲ್ಲಿ ಅಲ್ಲಿ ನಡೀತಿರೋ ಒಂದು ಸಿಚುವೇಶನ್ ನೋಡ್ತಾ ಇದ್ದರೆ ಸಂಗೀತ ಅವರು ಫಸ್ಟ್ ಔಟ್ ಆಗಿದ್ದಾರೆ ಬ್ಯಾಲೆನ್ಸ್ ಮಾಡೋ ಟಾಸ್ಕ್ನಲ್ಲಿ. ಸಂಗೀತ ಅವರು ಔಟ್ ಆಗಿದ್ದ ತಕ್ಷಣ ವರ್ತೂರ್ ಸಂತೋಷ್ ಅವರು ಡ್ರೋನ್ ಪ್ರತಾಪ್ ಅವ್ರ ಮಧ್ಯೆ ಆ ಬ್ಯಾಲೆನ್ಸ್ ಮಾಡುವ ಟಾಸ್ಕ್ ನಡೀತಾ ಇರುತ್ತೆ ನಡೀತಾ ಇರುತ್ತೆ. ಅಷ್ಟರಲ್ಲೇ ಇಲ್ಲಿ ಎಲ್ಲರೂ ಕುತ್ಕೊಂಡು ಗಂಭೀರವಾಗಿ ನೋಡ್ತಾ ಇದ್ದಾರೆ. ಅದರಲ್ಲಂತೂ ವಿನಯ್ ಅಂತೂ ಫುಲ್ ಶಾಕ್ ಆಗಿದ್ದಾರೆ, ಪ್ರತಾಪ್ಗೆ ಹೆಂಗೆ ಬಂತು ಈ ರೇಂಜಿಗೆ ಶಕ್ತಿ ಅಂತ ಲಾಸ್ಟ್ ಲಾಸ್ಟ್ಗೆ. ಯಾಕಂದರೆ ಅಷ್ಟು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ತೋರಿಸ್ತಾ ಇಲ್ಲ ಅವರು, ವಿಜುವಲೈಸೇಷನ್ನು ಕಂಪ್ಲೀಟ್ ಮ್ಯೂಟ್ ಮಾಡಿದ್ದಾರೆ, ಹಾಗೆ ಕ್ಯಾಮ್ರಾನ ಶಿಫ್ಟ್ ಮಾಡಿದ್ದಾರೆ, ಬರೀ ಸ್ಪರ್ಧಿಗಳ ಮುಖದ ಮೇಲೆ ತೋರಿಸ್ತಾ ಇದ್ದಾರೆ. ಬಟ್ ಇವರ ಎಕ್ಸ್ಪ್ರೆಷನ್ ನೋಡ್ತಾ ಇದ್ದಾರೆ ವಿನಯ್ ಅವ್ರದ್ದು, ಪ್ರತಾಪ್ ಆಡ್ತಿರೋದು ನೋಡಿದ್ರೆ ಒಂಥರ ಇವರಿಗೆ ಹೆಂಗೆಂಗೋ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿರಂತರವಾಗಿ ಜಗಳ ಆಡ್ತಾನೆ ಇದ್ದಾರಲ್ವ, ಇಲ್ಲಿ ನಡೀತಾ ಇದೆ, ನೋಡ್ತಾ ಇದ್ದಾರೆ ದೂರದಲ್ಲಿ ನಿಂತ್ಕೊಂಡು. ವಿನಯ್ ಅವರು ಪ್ರತಾಪನೇ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾರೆ. ಪ್ರತಾಪು ಬ್ಯಾಲೆನ್ಸ್ ಮಾಡೋ ಟಾಸ್ಕ್ನಲ್ಲಿ ವಿನ್ ಆಗಿ ಪಾಯಿಂಟ್ಸ್ನ ಗಳಿಸಿದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸಂಗೀತ ಅವರು ಫಸ್ಟ್ ಔಟಾಗಿ ದೂರ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಅಷ್ಟೇ ಆಗಿರೋದಿಲ್ಲಿ. ನಾಮಿನೇಟ್ ಎಲ್ಲ ಆಗಿದ್ದಾರೆ, ಹೆಂಗೆ ಹೆಂಗೆ ಆಗುತ್ತೋ ಮುಂದೆ ನೋಡಬೇಕು. ನನ್ನ ಪ್ರಕಾರ ಹಂಡ್ರೆಡ್ ಡೇಸ್ಗಿಂತ ಜಾಸ್ತಿ ನಡೀತೆ ಈ ಬಿಗ್ ಬಾಸ್ ಅಂತಲೇ ಅನ್ಬೋದು. ಹಂಡ್ರೆಡ್ ಡೇಸ್ ಎಲ್ಲ ಒಂದು ಹಂಡ್ರೆಡ್ ಆ್ಯಂಡ್ ಟೆನ್ ಡೇಸ್ ಹೋಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಂದರೆ ಇನ್ನೂ ಇದಾರಲ್ಲ, ಇನ್ನೂ ಏನೇನೋ ಆ್ಯಕ್ಟಿವಿಟೀಸ್ ಮಾಡಿಸಿ ಮುಂದೆ ಓಡಿಸ್ತಾರಂತಲೇ ಹೇಳ್ಬೋದು. ಯಾಕಂದ್ರೆ ಟಿ ಆರ್ ಪಿ ಬರ್ತಾ ಇದೆಯಲ್ಲ.